ಯಾವಾಗ ಬತ್ತು ನಿನ್ನ ಆದ್ನಿ? ಈಗ ಬತ್ತು ಕದ್ದಕ್ಕ ಬೆಳಗಾವಿದಾವ? ಅಯ್ಯೋ ಇಲ್ಲ, ನಾನು ಬೆಳಿಕಂಡೆ ಕದ್ ಬಿಡು. ಅದಕ್ಕವ ನಾನು ಬೆಳಿ ಕೊಡ್ತಿದ್ದಿಲ್ವ ಬಂದು ಹೊಟ್ಟೆ ಸೀತ ಕುಂತದೆ, ಒಂದಾಗ ಬೆಳಗ್ಬಿಟ್ಟು ಊಟ ಮಾಡ್ಬಿಟ್ಟು ಹೋಗೋದು ಅನ್ಕಂಡೆ. ಯಾಕೆ ನೀನು ಬೆಳಗ್ಬಿಟ್ಟೆ ಊಟ ಮಾಡ್ಬೇಕು ಅಂತ ಹೇಳಿದವ ಇದಕ್ಕೆ? ಹಂಗಲ್ಲ, ಅದೇ ಅಕ್ಕಿ ಪುಕ್ಸಟ್ಟೆಯ ಒಂದಾಗ ಪಾತ್ರೆ ಬೆಳಗಿದ್ರೆ ಒಂಚೂರು ಇಕ್ಕೊಡಿಬೇನೋ ಅಂತ. ಅಯ್ಯ ಬುಡಕ್ಕ ಬೇಡಕತ್ತೆ, ನಾನು ಇಕ್ಕೊಟ್ಟ ಕೂತ್ಕೋ, ಅಕ್ಕಿ ಹಾಕಿವ್ನಿ ಆಯ್ತದೆ, ಊಟ ಮಾಡಿ ಕೂತ್ಕೋ. ಹ್ಞೂ ಆಯ್ತು ಕಣವ. ಹ್ಞೂ ಏನವ, ಚೆನ್ನಾಗಿದೀಯಾ? ಹ್ಞೂ ಚೆನ್ನಾಗಿದ್ದೀನಿ ಕನಕ, ನೀವು ಚೆನ್ನಾಗಿದ್ದೀರಾ? ನಮ್ದು ಏನು ಚಂದ. ಹ್ಞೂ ಸರ ಎಷ್ಟು ಗ್ರಾಮ್ ಇದ್ದದ್ದು? ಅದು ಎಷ್ಟಿರೋದು ಗೊತ್ತಿಲ್ಲ. ನಮ್ಮ ಅತ್ತೆ ಮಾಡ್ಸಿರೋದು. ಹ್ಞೂ ಚೆನ್ನಾಗದೆ, ಅದೃಷ್ಟ ಮಾಡಿದೆ ಬಿಡು, ಚೆನ್ನಾಗಿರೋದು ಮಾಡಿಸ್ಕೊಟ್ಟವ್ರೆ. ನಮ್ಮ ಅತ್ತೆಗಳು ಅವೆ ಬೇವರ್ಸಿ ಮುಂಡೆವು, ಯಾವ್ದಕ್ಕೂ ಜಮಾನೆ ಬರಕಿಲ್ಲ. ಒಂಚೂರು ದೂರ ಕೂತ್ಕೊಳ್ಳಿ, ಇದೇನೋ ತತ್ರಕ್ಕೆ ಬಂದಿರಿ ಇದ್ಯಾಕವ ಹಿಂಗಂತೀಯೇ? ಸರಿ ಬಿಡು ನೀನುವೆ, ನಾನುವೇ ಇವ್ರ ನಂಟ್ರೆ ಕಣವೆ. ಭಾಗ್ಯಮ್ಮ ಇಲ್ವಾ? ಅವ್ರ ಬಾವನ್ ಸೊಸೆ. ಯಾವ ಸೊಸೆ ಅವ? ಏನ್ ಕಿರೀಟ ಕೊಟ್ಟುಟ್ಟೋದ್ಲಲ್ಲ ಅದಕ್ಕೆ ಸೊಸೆ. ಭಾಗ್ಯಂಗೂ ಮಾಡಕ್ಕೆ ಕೆಲ್ಸಿಲ್ಲ, ನೀನು ಬೇರೆ ಮನೆಯೊಳಗೆ ಸೇರ್ಸ್ಕೊಂಡು ಕೂತವಳೆ. ನಿಮ್ಮ ಮನೆಗೆ ಬಂದಿದ್ದಾನ? ಓ ಇದೊಳೆ ಸರಿ ಆಯ್ತು, ನನ್ನ ಮನೆಗೆ ಬಾ, ನೀನು ಕಾಲ್ ಮಾಡ್ಕೊ ಕಾಲ್ ಕತ್ತರ್ಸಾಕ್ತೀನಿ ನಿನ್ಗೆ. ನೀನು ಯೋಗ್ಯತೆಗೆ ಬೆಂಕಿ ಕನಿನ, ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಜಾಸ್ತಿ ಮಾತಾಡಬೇಡ ನೀನು. ನೀನು ಮಾತಾಡ್ತಾ ಇರೋದು ನಾನಲ್ಲ, ಹೊಡೆದ್ರೆ ಹೆಂಗ್ ಹೊಡ್ತೀನಿ ಗೊತ್ತಿಲ್ಲ ಮಕ ಸೇರಿಸಿ. ಲೇ ತಾಯಮ್ಮ ಗಾಯತ್ರಿ, ಗಾಯತ್ರಿ ಬರುತ್ತೆ, ಬನ್ನಿ ಕುತ್ಕೊಳ್ಳಿ. ಕುತ್ಕೋತೀವಿ. ಇವಳನ್ನ ಮನೆ ಒಳಗೆ ಸೇರ್ಸ್ಕೊಂಡು ಕೂತಿದ್ದೀರವ? ಏನ್ ಮಾಡಕ್ಕೆ ಕೆಲ್ಸ ಇಲ್ವಾ? ಯಾಕೆ ಮಾನವಾಗಿರೋದು ಯಾಕಪ್ಪ ಅಂತವ? ಇಲ್ಲ ಒಬ್ಬರ ಮುಂಡೆ ನೀನೇ ನನ್ಗೆ ಅವೆಲ್ಲ ಹೇಳಕ್ ನೀನು. ನಾ ನಿನ್ನ ಮತ್ತೆ ನಾನು ನಿನ್ನ ಸೊಸೆನೂ ಅಲ್ಲ, ನೀನು ಅಧಿಕಾರ ಚಲಾಯಿಸಕ್ ಬರ್ಬೇಡ. ಏನೋ ಆಯ್ತು ಹೋಯ್ತು ಅಂತ ಮಗನ ಬುದ್ಧಿ ಹೇಳ್ಕೊಂಡು ಒಳಗೆ ಸೇರ್ಸ್ಕೊಳಕ್ಕೆ ಆಗ್ಲಿಲ್ಲ ನಿನ್ಗೆ. ಕಂಡಂಗೆ ಬಾಳ ಹಾಳು ಮಾಡ್ದೆ ನನ್ ಬಾಳ. ನಿನ್ಗೂ ನನ್ನ ಬಾಳ್ನಂಗೆ ಅಲ್ಲಿ ನಿನ್ ಬಾಳ ಹಾಳಾಗ್ಲಿ. ಏ ನಿನ್ನ ಥೂ, ನನ್ನ ಸೊಸೆ ಅಂತ ನಾನು ಕನ್ಸು ಮನ್ಸಲು ಅನ್ಕೊಳಕಿಲ್ಲ ಕಣೆ. ಅಂತೇಳಾಗಿರೋದಕ್ಕೆ ನನ್ನ ಮಾನ ಮರೋದೇನ ಕಳ್ಬಿಟ್ಟೋದೆ ನೀನು. ಲೋಪರ್ ಮುಂಡೆ ಊರೊಳಗೆ ಎಷ್ಟು ಒಳ್ಳೇದು ಅನ್ಸ್ಕೊಂಡು ಬಾಟ ಮಾಡಿದ್ವು ಎಲ್ಲನೂ ಎಲ್ಲನೂ ಬೀದಿ ನಿಂತ್ಕೊಂಡು ಹರಾಜಾಕ್ಬಿಟ್ಟೋದಲ್ಲ ನೀನು. ಉದ್ದಾರ ದಿನ ನೀನು ಯಾಕೆ ಕಣ್ಣೆ. ಇನ್ನೂ ಇನ್ನೂ ಬರ್ತದೆ ನಿನಗೆ. ಅವ್ರ ಇವ್ರ ಮನೆ ಪಾತ್ರೆ ಬೆಳಗೋದು ಇನ್ನೂ ತಪ್ಪಿಸ್ಕೊಳಕ್ಕಾಗಿಲ್ಲ, ಇನ್ನೂ ಬೆಳಗ್ತಾನೆ ಇರ್ಬೇಕು ನೀನು. ಆ ಪರಿಸ್ಥಿತಿ ಬರ್ತದೆ ನಿನಗೆ. ನನ್ನ ಮಗ ಎಷ್ಟು ಆಸೆ ಮಾಡ್ತೀನಿ ಎತ್ತಿ ಎತ್ತಿ ಅಂದ್ಬಿಟ್ಟು ಅವನ್ನ ಉಳ್ಸ್ಕೊಳಕ್ಕೆ ಹೇಗೈತೆ ಬರ್ತದೆ ನಿನಗೆ? ನನ್ನ ಮಗನ ನಂಬಿಕೆ ಉಳ್ಸ್ಕೊಳಕ್ಕೆ ಹೇಗೈತೆ ಬತ್ತ ಹೇಳು? ನಿನ್ನ ಮಗನಿಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಇದಕ್ಕೆ ಗಡಿಯ ನೀನು? ಓ ತೂ, ನಾನು ನಿಮ್ಮ ಮನೆಗೆ ಬಂದಿದ್ದಾನ? ನನ್ನ ಬಾಗ್ಯತರ ಮನೆ ಇರೋದು ನಾನು. ಇಲ್ಲಿ ತಾನೇ ಯಾಕೆ ಇರಬೇಕು? ಇಲ್ಲಿ ತಾನೇ ಯಾಕಿರ್ಬೇಕು? ಇದು ನನ್ನ ಮೈದನ್ ಮನೆ ಕಣ್ಣೆ, ಇಲ್ಲಿ ಇಲ್ಲೇ ನಿನ್ಗೆ ಅಧಿಕಾರ? ಇಲ್ಲೇನಾದ್ರು ಕಿತಾಪತಿ ಮಾಡಕ್ ಬಂದಿದ್ಯಾ? ಅಯ್ಯೋ ಸುಮ್ನಿರತ್ತೆ ತಗಿನಿ, ಏನ್ ಮಾಡಿರಿ? ಸಿಕ್ಕಿಲ್ಲ ಸುಮ್ನಿರಿ. ಸರಿಲ್ಲ ಕಣವ, ಸರಿಲ್ಲ ಅಂದ್ಮೇಲೆ ಕೊಚ್ಚೆಗಳ ಕೊಚ್ಚೆ ಎಲ್ಲಿರ್ಬೇಕು ಅಲ್ಲೇ ಇರ್ಬೇಕು. ಕೊಚ್ಚೆ ಮೇಲೆ ಕಲ್ಲು ಹಾಕ್ಬಿಟ್ಟು ಮಕ್ಕದ ಕಾಣಿಸ್ಕೊಳ್ಳೋದಲ್ಲ, ಕೂಡ್ಬೇಡ ಇವಳನ್ನ. ಇಲ್ಲಿ ಓಪರ್ ಗುಡ್ಸಟಿಯ ನ್ಯಾಯವಾಗಿ ಮಾತಾಡು ನೀನು. ಏನಾಗ ಮಾತಾಡ್ತಾ ಇದೀ ನೀನು? ನ್ಯಾಯವಾಗಿ ಮಾತಾಡು. ನೀನೇ ಸರಿ ಎಲ್ಲ ಮಾತ್ಕೊಳ್ತಿರೋಳು, ನೀನೇ ಅವಳು ಅಂತ ನಂಗೆ ಮಾತಾಡ್ತಿದ್ದೀನಿ ನೀನು. ನಾನೇನಿಲ್ಲ ಸರಿಯಾಗಿ ಸಾಕ್ಬಿಡ್ತೀನಿ ಮರ್ವದಿಯ. ಹೆಂಗಿಳಿಸ್ತೀನಿ ಗೊತ್ತಾ ಮರ್ವದಿ ನಿನ್ಗೆ? ಅಯ್ಯೋ ಆಯ್ತು ಅಮ್ಮ, ಸುಮ್ನಿರಿ ಅಮ್ಮ. ಹಂಗಾರ ಕಣವ ಸೌಭಾಗ್ಯ, ನಮ್ಮ ಮಾನ ಮರುದಿ ಕಳ್ಬಿಟ್ಟು ಹೋದ್ಲು ಕಣವ ಲೋಪರ್ ಮುಂಡೆ. ಮಾವನ್ ಮಗನ ಜೊತೆ ಓಡೋಗಿದ್ಲಲ್ಲ, ಅಲ್ಲೇ ಇರ್ಬೇಕಾಗಿತ್ತು. ಊರೊಳಗೆ ಬಂದು ಇಲ್ಲೇ ಅವಳೆ ನಮ್ಮ ಮಾನ ಮರುದಿ ಕಳಿಬೇಕು ಅಂದ್ಬಿಟ್ಟು ಕಣ್ಣು ಮರೆಗೆ ಎಲ್ಲರೂ ತೊಳಗೋಗ್ದಾನೆ ಬಿಟ್ಟು. ನಾನೇ ನಿನ್ನ ಮನೆಗೆ ಬಂದಿಲ್ಲ, ನೀನೇನು ಮಾತಾಡ್ಬೇಡ ನೀನು ನನಗೆ. ಉಟ್ ಕರ್ಬ್ಲಿ ಆಗಿರೋದಕ್ಕೆ ನನ್ಗೆ ನನ್ನ ಗಂಡನ್ಗೂ ತಂತನ್ ಮಾಡ್ತಾ ಇರೋದು. ನೀನುವೇ ನೋಡ್ಕಲಿ ನೀನು ಬಾಗ್ಯತೆ ಹೆಂಗೆ ಸಸೆ ಬಳಸ್ಬೇಕು ಅನ್ನೋದನ್ನ. ಉನ್ ಕಣ್ಣೆ ಗಾಯತ್ರಿ ನಿನ್ನಂಗೆ ಬುದ್ಧಿ ಕಲ್ತಿಲ್ಲ ಕಣೆ. ಇವಳ್ಗೆನ ಕಣೆ, ಏನು ಇವಳು ಮನೆಗೆ ಬಂದಿದ್ದೇನೋ? ಕೂಡ್ಬೇಡ ಕಣ್ರ ತಗೋತಾ ಇದಾವೆ, ಅದಕ್ಕೆ ಕೂಡ್ಕೊಂಡಿರಿ ಇವಳನ್ನ. ಅಯ್ಯೋ ಅತ್ತೆ, ನಾವೇನ್ ಬಾಂದವ?
ಅವಳೆ ಪಾತ್ರೆ ಇದ್ದಾವ, ಬಟ್ಟೆ ಇದ್ದಾವ, ಹಾಕೊಡ್ತೀನಿ ಹಾಕೊಡ್ತೀನಿ ಅನ್ಕೊಂಡು ನಾವು ಬೇಡ ಅಂದ್ರು ಕೇಳಕ್ಕಿಲ್ಲ. ತಕೊಂಡ್ ತಗೊಂಡು ಹೋಗಿ ಒಗ್ಯಕ್ಕೆ ಹೋಗೋದು, ಊಟಕ್ಕೆ ಕೊಡು ಅಂತಾರೆ. ಬಟ್ಟೆ ಒಗ್ದಾದ್ಮೇಲೆ ಆಗ ಇನ್ನೇನು ಮಾಡಕ್ಕಾದದು? ಈಗ ಹಸ್ಕೊಂಡು ಬಂದವ್ರನ್ನ ಇತ್ತಾಗ ಬನ್ನಿ ಊಟ ಮಾಡಿ ಅನ್ನೋದು ತಪ್ಪ? ತಪ್ಪಲ್ಲ, ನಿಮ್ಗೆ ತೋರಿಸ್ತಾಳ ಸುಮ್ಕಿರೋಳು ಅವಳೆ ಅಂತ ಮಾತ್ಕತಿ ಅಂತ ನಿಮ್ಗೆ ಗೊತ್ತಿಲ್ಲ ಇನ್ನುವೇ. ನಾವೇನತ್ತೆ ಮಾಡವ, ಬಂದಾಗ ಬಂದವ್ರನ್ನ ಇತ್ತಾಗ ಬನ್ನಿ ಅಂದನೆ ಇನ್ನೇನು ಅತ್ತಾಗ ಹೋಗಿ ಅನ್ನಕ್ಕದ. ಕಣೆ ಕಣವ, ಏನೋ ತಲೆನೋವು ಓದ್ಕೊಬಿಟ್ಟದೆ. ತಾಯಿ, ಒಂಚೂರು ಕಾಪಿ ಕಾಯಿಸ್ಕೊಡು. ಹಾಲು ಸಕ್ಕರೆ ಏನೂ ಇಲ್ಲ ಕಣತೆ. ಏನೂ ಇಲ್ವಾ? ಏನು ತಂದಿಲ್ವಾ? ಸರಿ ಬಿಡು, ಬೇಡ ಬಿಡ್ರವ, ಬೇಡ ಬಿಡಿ. ಕಾಯಿಸ್ಕೊಡೋದು ಬೇಡ, ಏನು ಬೇಡ, ನಮ್ಮನ್ನು ಕುಡಿತೀವಂತೆ. ಬಕ್ಕ ಹೋಗುವೆ, ಬಾ ಬಾ, ಕಾಪಿ ಕುಡಿವೆ. ಅಯ್ಯೋ ಹೋಗವ, ನಿನ್ ಸೊಸೆ ಸಕ್ಕರೆ ಇಲ್ಲ, ಹಾಲಿಲ್ಲ, ಟೀ ಪುಡಿ ಇಲ್ಲ ಅಂತಾಳೆ. ಅವಳ ತಕ್ಕ ಏನು ಬರಬೇಕು? ಇಲ್ವೇನಕತ್ ಬಾ, ತೀರೋಗದೆ ಅಂತಿದ್ಲು ಕತೆ, ತರ್ಸಕತ್ತದ ಬಾ. ಬೇಡಕತ್ತ ಹೋಗು. ಅದೇನೋ ಅಂತಿದ್ರಂತೆ, ಗತ್ ಕೆಟ್ಟೋದಾಗ ಎಲ್ಲ ಅಷ್ಟೇ ಕತೆ. ಹೋಗ್ರವ. ನನ್ನ ಮನೇಲಿ ನನ್ನ ಸೊಸೆ ಒಬ್ಳು ಸರಿಯಾಗಿದ್ದಿದ್ರೆ ನನ್ನ ಪರಿಸ್ಥಿತಿ ಯಾಕೆ ಹಿಂಗೆ ಬರ್ತಿತ್ತು? ಎಲ್ಲರ ಕೈಲೂ ಆಡ್ಸ್ಕೊಳ್ಳೋರ್ ಬೈಲಿ ಎಲ್ಲರ ಕೈಲೂ ಒಂಥರ ಮಾತು ಕೇಳಬೇಕು. ನಿನ್ನ ಸೊಸೆಗೆ ಆದ್ರೂ ಬಹಳ ದುರಂಕಾರ ಕಣವ. ಯಾವ್ದಕ್ಕಂಗಂದಿಯೇ ನನ್ನ ಸೊಸೆಗೆ ಯಾವ ದುರಂಕಾರ ಬಂದಿದ್ದು? ನೀನು ಸರಿಯಾಗಿ ಮಾತಾಡ್ತೀಯ ಬಿಡು. ಸರಿ ಬಿಡ್ರವ, ಆಯ್ತು. ನಿಮಗೆ ಆಗ್ಲಿಂದ ಜೊತೆಲಿದ್ದವರು ನೆನಪು ಇರಕ್ಕಿಲ್ಲ. ನನ್ನ ಮಗ ಹೂವು ಹೂವು ಅಂತ ಬಿದ್ದು ಒದ್ದಾಡ್ತಿದ್ದ, ಅವ್ನು ನಿನ್ಗೆ ಅಪ್ನ ಇಲ್ಲ. ನೆನ್ನೆ ಮನೆ ಬಂದವಳು ನಿನ್ನ ಸೊಸೆನೇ ಹೆಚ್ಚಾಗೋಳೆ. ಅವ ಇದನ್ನ ಮಾತಾಡ್ಸಕ್ಕಿಲ್ಲ ಅಂತಲ್ಲ. ಮಾತಾಡ್ಸ್ತೇನೋ ಸಿಕ್ತಾಗೆಲ್ಲವ, ಇನ್ನೇನು ಮಾಡ್ಬೇಕಕ್ಕ? ಇದೊಳೆ ಸರಿ ಕತ್ ಬಿಡು. ಅಲ್ಲ, ಎಲ್ಲಾರೇ ಒಂದು ಹೆಣ್ಣು ನೋಡಕ್ಕಾಯ್ತಿತ್ತಿಲ್ವಾ? ಅಲ್ಲ, ಎಂತೆಂತರ್ಗೋ ಹೆಣ್ಣು ಸಿಗ್ತವೆ. ಅವ ಅಮ್ಮನ್ಗೆ ಜಮನ್ ಮಗ ಮೊಮ್ಮಗನ್ಗೆ ತೋರಾಕಿದ್ಯಲ್ಲ, ನಮ್ಮ ಮನೆಗೆ ತೋರಾಕಕ್ಕಾಯ್ತಿತ್ತಿಲ್ವ? ನಾವೇ ಮಾಡ್ಕತ್ತಿತ್ತಿಲ್ವ ಬೆಣ್ಣ? ಇವಳನ್ನ ಸುನೀತನ ನಮ್ಮ ಮನೆಗೆ ಮಾಡುವೆ. ಅಲ್ಲ ಕನಕ, ಸಾಲವಳಿ ಬೇಡವಾ? ಸಾಲವಳಿ ಇದ್ದದ ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀ. ಅಣ್ಣ ಅಣ್ಣ ಕನಕ, ನನ್ನ ಮಗ ಅಣ್ಣ ಬೇಕಾನೆ, ನಿನ್ ಮಗನ ಬೇರೆ ಆಯ್ತಿತ್ತ. ಒಳ್ಳೆ ಚೆನ್ನಾಗಂತ ಇದ್ದಿ ಬಿಡು. ಇನ್ನು ಹತ್ರದ ದೂರ ಸಂಬಂಧ ಏನು ಆಯ್ತಿತ್ತಿಲ್ಲ ಕಂತ ಹಾಕವ. ಅಯ್ಯೋ, ಈಗ ಏನಾಯ್ತಲ್ಲ ಬಿಡು, ಹೋಯ್ತೀನಿ. ಸರಿ ಆಯ್ತು, ಹೋಗು. ಯಾಕವ, ಕಾಪಿ ಮಾಡಿ ಕೊಡುವೆ? ಅಯ್ಯತೆ, ಅದೇ ಒಂದು ಕೆಲ್ಸವ. ಶ್ವಾಸ ಬತ್ತಾಳೆ, ಸೊಸೆ ಕಾಪಿ ಮಾಡ್ಕೊಡು ಅಂತಾಳೆ, ಅತ್ತೆ ಬತ್ತಾಳೆ, ಅವಳು ಕಾಪಿ ಮಾಡಿ ಕೊಡು ಅಂತಾಳೆ. ಅವ್ರಿಗೆಲ್ಲ ಮಡಿಕೊಂಡು ಕೂತ್ಕೊಳಕದ ಸುಮ್ಕಿರಿ. ಅದು ಸರಿನೇ ಯಾಕ ಸುಮ್ಕಿರು, ಹತ್ರ ಸೇರ್ಸ್ಕೊಬೇಡ. ಅವಳು ಬಂದಿದ್ಲ? ಹಾ, ಬಂದಿದ್ಲಲ್ಲ, ಬಂದಿದ್ಲು. ಇವಳೆ ಬಂದು ಉಗಿದ್ ಕಳ್ಸಿದ್ಲ ಅತ್ತೆ. ಬಂದ್ರು ಕೈ ಬೈ ಬಿಗಿರಕಿಲ್ಲ ಅವಳು, ನೋಡ್ಕೊಳ್ಳಿ. ಕೈ ಬೈ ಬಿಗಿರಕಿಲ್ಲ. ಹಾ ಸರಿ ಕಣತೆ, ಆಯ್ತು ಕಳಿ, ಕಾಪಿ ಮಡಿಕ ಬರ್ತೀನಿ. ಬೇಡ ಬೇಡ, ಯಾವ ಕಾಪಿನ ಬೇಡ, ಏನು ಬೇಡಕ, ಸುಮ್ಕಿರು. ಹ್ಞೂ ಸೋಬಗೆ ಊಟ ಮಾಡ್ದವ? ಹ್ಞೂ ಮಾಡ್ದೆ ಕಣವ. ಮಗ ಇಲ್ಲವ? ಎಲ್ಲ ಆಚೆಗೆ ಇವನು ಮಗ ಆಟ ಆಡ್ಸಕ್ಕೆ ಅಂತ ಹೋದ. ಯಾವ ಮಗ? ಜಗ್ಲಿ ಮೇಲೆ ಕುತ್ಕೊಂಡು ಆಟ ಆಡ್ತಿತ್ತು ಇವನು. ನಮ್ಮ ಇದ ರಿಸ ಆಟ ಆಡ್ತಿದ್ದ. ಹರೀಸ ಒಬ್ನೇ ಕುಂತವನೆ? ಏ ಮಗನು ಅಲ್ಲೇ ಇತ್ತಲ್ಲ, ಅಲ್ಲೇ ಆಟ ಆಡ್ತಿತ್ತು. ಈಗ ತಾನೇ ನೋಡ್ಕೊ ಬಂದೆ. ಇಲ್ಲಪ್ಪ, ಅಲ್ಲಿ ಅದೇ ಯಾವ್ದು ಲಾರಿ ಅದು? ಅಲ್ಲಿ ರೋಡಲ್ಲಿ ನಿಂತಿತ್ತಲ್ಲ, ಅದ್ಯಾವ್ದೋ ಲಾರಿ ಅದು. ಅದು ಅತ್ತೆ, ಇದು ಅದೇ ಯಾವ್ದೋ ಕಣೆ, ಅದ್ ಯಾವ್ದೋ ಊರದತ್ತೆ. ಏನ್ ನಿಂತದೆ ಚಕ್ರ, ಅದೇನೋ ಆಗದೆ ಅನ್ಕೊಂಡು ರೆಡಿ ಮಾಡ್ಕೊತಿದ್ರಪ್ಪ. ಓ ಸರಿ ಸರಿ. ವಾಯ್, ಒಂಚೂರು ನೋಡವಷ್ಟು ದೂರಕ್ಕೆ ಹೋಗಿ ಆಡಸ್ತನಕ ಸುಮ್ಕಿರವ ರೀಸಾ, ಆ ರೀಸಾ ಆಡಸ್ತನಕ ಸುಮ್ಕಿರು. ಲೇ ಪುಟಿ, ಕೊಡ್ಲೆ ಪಾಪನ ಮನೆ ಕರ್ಕ ಹೋಯ್ತೀನಿ. ಅಣ್ಣ ಲೋ, ಆಟ ಆಡ್ಸ್ಬಿಟ್ಟು ನಂಗೆ ಅಲ್ಲಿಗೆ ಕೊಡ್ತೀನಿ. ಹುಷಾರಾಗ ಆಟ ಆಡ್ಸು. ಹ್ಞೂ ಆಯ್ತು. ಪಾಪ ಲೋ, ಬಾ, ಲಾರಿ ಮೇ ಕಟ್ಬಿಟ್ಟು ಆಟ ಆಡೋದ. ಅಮ್ಮ ಅಮ್ಮ, ಆಟ ಆಡೋದ ಬಾ, ಆಟ ಆಡೋದ, ಆಮೇಲೆ ಹೋಗೋದ ಅಮ್ಮನೆಗೆ. ಅಯ್ಯೋ ಸುಮ್ನಿಲ್ಲ, ನಾನು ಹತ್ತೀನಿ ಕತ್ತೆ. ಸ್ಟಾರ್ಟ್ ಆಯ್ತದೆ ಅವ್ವ. ಬಿಡು ಬಿಡು ಲಾ ಲಾ ಬಿಡು.
ಅಯ್ಯೋ ಲಾ, ಅಯ್ಯೋ ಲಾರಿ, ಅಯ್ಯೋ ಲಾರಿ, ಅಯ್ಯೋ ಲಾರಿ ಹೋಯ್ತಾ ಇದ್ದಾರಪ್ಪ. ಅಯ್ಯೋ ಅಮ್ಮ, ಅಮ್ಮ, ಅಯ್ಯೋ ಲಾ ಪಾಪ. ಅಯ್ಯೋ ಅಪ್ಪ, ನಾನು ಸುಮ್ಮನೆ ಬಿಟ್ಟರ. ಈಗ ಏನ್ ಮಾಡನೆ? ಅಯ್ಯೋ, ಮೊದ್ಲು ಹೊಂಟೋಗ್ಬಿಡ್ಬೇಕು. ಇನ್ನು ಬರ್ನೇ ಇಲ್ವಲ್ಲ, ತಣ್ಣು ಓಡ್ತೀನಿ. ಅವನು ಓಡಾಗ್ರತೆ ನೋಡಾಗಿ ಎತ್ಕಿದ್ದಾಕ್ಬಿಟ್ಟ ಆಮೇಲೆ. ಅಮ್ಮ, ಹೊಟ್ಟೆ ಸಿತ್ತದ, ಊಟ ಕೊಡು. ಆ, ಮಗ ಇಲ್ಲ. ಅದು ಅವಳು ತೇಜ ಆಟಾಡ್ಸ್ತೀನಿ ಅಂದ್ಲು, ಕೊಟ್ಟೆ. ಕರ್ದಿ ಮಿಂಗಾರ್ತದೆ, ಎತ್ಕಿತ್ತಾಕಳು, ಅದಕ್ಕೆಲ್ಲ ಕೊಟ್ಟೆ. ಅದೇ ಹೋಗ್ ಕರ್ಕ ಬರೋಗಿ. ಹ್ಞೂ, ಈ ಕೊಡ ನನಗೆ, ನಾನು ಹೋಗಿ ಕರ್ಕ ಬರ್ತೀನಿ. ಎತ್ಕೊಳಕ್ ಬರಕ್ಕೆ ಅದಕ್ಕೆ ಗಡ್ಗಡ್ನಾಗರ್ತದೆ. ಹ್ಞೂ, ಸರಿ ಆಯ್ತು. ಹ್ಞೂ, ನೋಡಾಗಿ. ಓ, ಲಾರಿ ರೆಡಿ ಮಾಡ್ಕೊ ತಕ ಹೋದ್ರೇನೋ. ಇದೆಲ್ಲಿದದು? ಲೇ ತೇಜು, ತೇಜು, ಇದೇನು ಎಲ್ಲೂ ಕಾಣ್ತಾ ಇಲ್ವಲ್ಲ ಇದು? ಮನ್ಗೆನೆ ಕರ್ಕ ಹೋದ್ಲ ಇವನು? ನಮ್ಮ ದಿವಸ ಯಾಕೂ ಜಂಬದನಲ್ಲ. ಅವಳಿಗೆ ಬೇರೆ ಕೊಟ್ಟಾನೆ ಮುಗಿನ ಎತ್ಕಿತ್ತಾಕ್ಲಿ ಅಂತ. ಲೇ ಮಗ ತೇಜು, ತೇಜು, ಇದೇನು ಮಗ ಕಾಣ್ತಾನೆ ಇಲ್ವಲ್ಲ? ಕರ್ಗಿರ್ಕ ಹೋದ್ಲ? ಇಷ್ಟು ಬೇಗ ಕರ್ಕ ಹೋದ್ಲ? ಈಗ ಬಂದ ದಿವಸ ಈಗ ಬಂದಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.